ನಮಸ್ತೆ ಪ್ರಿಯ ವೀಕ್ಷಕರೇ, ಎಷ್ಟೋ ದಾಂಪತ್ಯದಲ್ಲಿ ಬಿರುಕು ಮೂಡಲು ಇದು ಪ್ರಮುಖ ಕಾರಣವಾಗುತ್ತಿದೆ. ಆ ಮನೆಯಲ್ಲಿ ಎಲ್ಲ ಸೌಕರ್ಯ ಇರುತ್ತದೆ, ಅಧಿಕವಾಗಿ ಚೆನ್ನಾಗಿರುತ್ತದೆ. ಹೊರಗಿನವರಿಗೆ ನೋಡುವಾಗ ಅವರಿಗೇನು ಸಮಸ್ಯೆ, ಗಂಡ ಹೆಂಡತಿ ತುಂಬ ಚೆನ್ನಾಗಿರ್ತಾರೆ ಅಂದ್ಕೊಳ್ತಾರೆ. ಆದರೆ ಅವರ ನಡುವೆ ದೊಡ್ಡ ಬಿರುಕು ಉಂಟಾದಾಗ ಅಥವಾ ಅವರಲ್ಲೊಬ್ಬರು ಅನೈತಿಕ ಸಂಬಂಧಕ್ಕೆ ಬಿದ್ದಾಗ ಅವರ ಸ್ನೇಹಿತರಿಗೆ, ಮನೆಯವರಿಗೆ ಆಶ್ಚರ್ಯವಾಗುತ್ತದೆ. ಆದರೆ ಅಂಥ ಸಂಬಂಧವನ್ನು ತುಂಬ ಹತ್ತಿರದಿಂದ ಗಮನಿಸಿದಾಗ ಅವರಿಬ್ಬರ ಮೇಲ್ನೋಟಕ್ಕೆ ಎಲ್ಲವೂ ಚೆನ್ನಾಗಿ ಇದ್ದಂತೆ ಇತ್ತು. ಆದರೆ ಅವರಿಬ್ಬರು ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡಿರಲಿಲ್ಲ ಅಥವಾ ಅವರು ಜೊತೆಯಾಗಿ ಸಮಯ ಕಳೆಯುತ್ತಿರಲಿಲ್ಲ ಎಂಬುದು ಗೊತ್ತಾಗುತ್ತದೆ. ವೈವಾಹಿಕ ಬದುಕಿನಲ್ಲಿ ಭಿನ್ನಾಭಿಪ್ರಾಯದಿಂದ ದೂರಾದ ದಂಪತಿಗಳಲ್ಲಿ ಬಹುಮುಖ್ಯವಾದ ಸಮಸ್ಯೆ ಎಂದರೆ ಜೊತೆಯಾಗಿ ಹೆಚ್ಚಿನ ಸಮಯ ಕಳೆಯದಿರುವುದು. ಹೌದು, ಎಲ್ಲ ಕೊಡುತ್ತೇವೆ, ಆದರೆ ಸಂಗಾತಿ ನಿರೀಕ್ಷೆ ಮಾಡುತ್ತಿದ್ದ ಸಮಯ ನೀಡಲು ಸಾಧ್ಯವಾಗದಿದ್ದರೆ ನಿಧಾನಕ್ಕೆ ಸಂಸಾರದಲ್ಲಿ ಬಿರುಕು ಬರುವುದು. ಅದನ್ನು ಗಮನಿಸದೆ ಹೋದರೆ ಆ ಬಿರುಕು ಮತ್ತಷ್ಟು ಹೆಚ್ಚಾಗುವುದು. ಮುಂದೆ ಅದು ವಿಚ್ಛೇದನ ಹಂತಕ್ಕೆ ಬಂದು ನಿಂತರೂ ನಿಲ್ಲಬಹುದು. ಸಂಗಾತಿಗೆ ಸಮಯ ನೀಡದೆ ಹೋದರೆ ಪ್ರೀತಿ, ಎಫೆಕ್ಷನ್ ಕಡಿಮೆಯಾಗುವುದು. ಒಂದು ಒಳ್ಳೆಯ ಸಂಸಾರ ಬೇಕೆಂದು ಬಯಸುವುದಾದರೆ ಅದಕ್ಕೆ ಅವರಿಗಾಗಿ ನಿಮ್ಮ ಸಮಯವನ್ನು ಇನ್ವೆಸ್ಟ್ ಮಾಡಬೇಕು. ನೀವು ಅವರಿಗೆ ಸಮಯ ನೀಡಿದಾಗ ಮಾತ್ರ ಅವರನ್ನು ತುಂಬ ಚೆನ್ನಾಗಿ ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗುವುದು. ಅವರು ನಿಮ್ಮನ್ನು ತುಂಬ ಅರ್ಥ ಮಾಡಿಕೊಳ್ಳುತ್ತಾರೆ. ನಾನು ಒಂಟಿ ಎಂಬ ಭಾವನೆ ಕಾಡುವುದೇ ಇಲ್ಲ. ಜೊತೆಯಾಗಿ ಹೆಚ್ಚು ಸಮಯ ಕಳೆದರೆ ಎಂಥ ಭಿನ್ನಾಭಿಪ್ರಾಯ ಬಂದರೂ ಅದನ್ನು ಬಗೆಹರಿಸಲು ಸಾಧ್ಯವಾಗುವುದು. ಕೆಲ ಸಂಸಾರ ತುಂಬ ಚಿಕ್ಕ ಕಾರಣಕ್ಕೆ ಮುರಿದು ಬೀಳುತ್ತದೆ. ಅದೇ ನಮ್ಮ ಮನೆಯಲ್ಲಿ ಅಜ್ಜ ಅಜ್ಜಿ, ಅಪ್ಪ ಅಮ್ಮನ ನೋಡಿ ಎಷ್ಟೊಂದು ಕಿತ್ತಾಡಿಕೊಳ್ಳುತ್ತಾರೆ. ಅವರು ಕಿತ್ತಾಡುವುದು ನೋಡುವಾಗ ಅಬ್ಬಾ, ಇವರು ಜೊತೆಯಾಗಿ ಹೇಗೆ ಸಂಸಾರ ಮಾಡಿದ್ರೋ ಎಂದೆನಿಸುವುದು. ಆದರೆ ಆ ಜಗಳ ಸ್ವಲ್ಪ ಹೊತ್ತು ಅಷ್ಟೇ. ನಂತರ ಅಷ್ಟೇ ಚೆನ್ನಾಗಿ ನಗಾಡಿಕೊಂಡು ಮಾತನಾಡುತ್ತಾ ಆರಾಮಾಗಿ ಇರ್ತಾರೆ. ಒಬ್ಬರನ್ನೊಬ್ಬರು ಬೆಟ್ಟದಷ್ಟು ಪ್ರೀತಿ ಮಾಡ್ತಾರೆ. ಅದು ಹೇಗೆ ಎಂದು ನೀವು ಗಮನಿಸಿದಾಗ ನಿಮಗೆ ತಿಳಿಯುತ್ತದೆ. ಅವರು ಜೊತೆಯಾಗಿ ಹೆಚ್ಚು ಸಮಯ ಕಳೆಯುತ್ತಾರೆ, ಕಷ್ಟ ಸುಖಗಳನ್ನು ಹಂಚಿಕೊಳ್ಳುತ್ತಾರೆ. ಯಾವುದಾದರೂ ನಿರ್ಧಾರ ತೆಗೆದುಕೊಳ್ಳುವಾಗ ಸಂಗಾತಿಯ ಭಾವನೆಗೆ ಹೆಚ್ಚು ಗೌರವ ನೀಡುತ್ತಾರೆ. ಯಾವ ದಾಂಪತ್ಯದಲ್ಲಿ ಇದೆಲ್ಲ ಇರುತ್ತದೆಯೋ ಆ ಸಂಸಾರ ಕೊನೆಯವರೆಗೂ ಚೆನ್ನಾಗಿಯೇ ಇರುತ್ತದೆ. ಹಾಗಾಗಿ ನೀವು ಎಷ್ಟೇ ಬ್ಯುಸಿಯಾಗಿರಿ, ನಿಮ್ಮ ಸಂಗಾತಿಗೆ ಸಮಯ ಕೊಡಿ. ಅವರಿಗೆ ಸಮಯ ನೀಡದಿದ್ದಾಗ ಅವರಿಗೆ ತುಂಬ ಒಂಟಿತನ ಕಾಡಲಾರಂಭಿಸುತ್ತದೆ. ಅವರು ವೈವಾಹಿಕ ಬದುಕಿನಲ್ಲಿ ಆಸಕ್ತಿ ಕಳೆದುಕೊಳ್ಳಬಹುದು. ಅಥವಾ ನೀವು ಸಮಯ ನೀಡದೆ ಹೋದಾಗ ಬೇರೆಯವರು ಸ್ವಲ್ಪ ಕಾಳಜಿ ತೋರಿದರೆ ಆ ಕಡೆ ಆಕರ್ಷಣೆ ಬೆಳೆಯಬಹುದು. ಒಟ್ಟಿನಲ್ಲಿ ನಿಮ್ಮ ವೈವಾಹಿಕ ಸಂಬಂಧ ಎಂಬುದು ತುಂಬಾ ದುರ್ಬಲವಾಗುತ್ತಾ ಹೋಗುತ್ತದೆ. ಹಾಗಾಗಿ ನೀವು ನಿಮ್ಮ ಸಂಗಾತಿಗೆ ಸಮಯ ಕೊಡಬೇಕು. ಎಷ್ಟೇ ಬ್ಯುಸಿಯಾಗಿರಿ, ನಿಮ್ಮನ್ನು ಪ್ರೀತಿಸುವ ಆ ಜೀವವನ್ನು ಫೋನ್ ಮಾಡಿಯಾದರೂ ವಿಚಾರಿಸಿ, ಪ್ರೀತಿಯಿಂದ ಮಾತನಾಡಿ. ಸಮಯ ಸಿಕ್ಕಾಗ ಇಬ್ಬರು ಜೊತೆಯಾಗಿ ಹೊರಗಡೆ ಹೋಗಿ, ಚಿಕ್ಕ ಟ್ರಿಪ್ ಮಾಡಿ. ದಿನ ಮಲಗುವ ಮುನ್ನ ಇಬ್ಬರು ಸ್ವಲ್ಪ ಹೊತ್ತು ಆ ದಿನದ ಬಗ್ಗೆ ಮಾತನಾಡಿ. ಇವೆಲ್ಲ ಇಬ್ಬರ ನಡುವಿನ ಬಾಂಧವ್ಯ ತುಂಬಾ ಸುಂದರವಾಗಿರುತ್ತೆ.
ರೀಲ್ ನೋಡಿ ಭ್ರಮೆ ಬೇಡ. ಕೆಲ ದಂಪತಿಗಳನ್ನು ರೀಲ್ನಲ್ಲಿ ನೋಡಬಹುದು, ಎಷ್ಟು ಚೆನ್ನಾಗಿರುತ್ತಾರೆ ಎಂಬಂತೆ ಅಭಿನಯಿಸುತ್ತಾರೆ. ಅವರನ್ನು ನೋಡಿ ಅದುವೇ ಪ್ರೀತಿ ಎಂಬ ಭ್ರಮೆ ಬೇಡ. ನನ್ನ ಸಂಗಾತಿ ನನ್ನ ಜೊತೆ ಆ ರೀತಿ ರೊಮ್ಯಾಂಟಿಕ್ ಆಗಿಲ್ಲ ಎಂದೆಲ್ಲ ಖಿನ್ನತೆಗೆ ಜಾರುವವರು ಇದ್ದಾರೆ. ಅವರಿಗೆ ಸಲಹೆ ಎಂದರೆ ಇಂಥ ಫ್ಯಾಂಟಸಿ ಭ್ರಮೆಯಿಂದ ಹೊರಬನ್ನಿ. ಸೋಷಿಯಲ್ ಮೀಡಿಯಾದಲ್ಲಿ ತೋರಿಸಲು ನಿಮ್ಮ ಪ್ರೀತಿ ವ್ಯಕ್ತಪಡಿಸಬೇಡಿ. ನೀವು ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳಲು ಜೊತೆಯೇ ಸಮಯ ಕಳೆಯಿರಿ. ಸುಖ ದುಃಖಗಳನ್ನು ಹಂಚಿಕೊಳ್ಳಿ. ಹೀಗೆ ಮಾಡಿದರೆ ಮಾತ್ರ ಪರಸ್ಪರ ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗುವುದು. ನೀವು ಸಂಗಾತಿಯೊಂದಿಗೆ ಕ್ವಾಲಿಟಿ ಸಮಯ ಕಳೆದರೆ ವೈವಾಹಿಕ ಬದುಕು ಚೆನ್ನಾಗಿರುತ್ತದೆ. ಈ ಮಾಹಿತಿ ನಿಜ ಅನಿಸಿದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಇದೇ ಥರ ಮತ್ತೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಸದಾ ನಿಮ್ಮೊಂದಿಗೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.